ನಮ್ಮ ಭದ್ರತೆಗಾಗಿ ಏನನ್ನಾದರೂ ಕ್ರಮ ಕೈಗೊಳ್ಳಬೇಕಾ? ಇದನ್ನು ದಯವಿಟ್ಟು ಓದಿ. ಬ್ರಾಹ್ಮಣ ಗುರುಗಳಿಗೊಂದು ಪ್ರಶ್ನೆ ಕೇಳಿದ ಶಿಷ್ಯ: ಅನ್ಯಧರ್ಮೀಯರಿಂದ ಬ್ರಾಹ್ಮಣರ ಮೇಲೆ ಅನ್ಯಾಯ ಅತ್ಯಾಚಾರ ನಡೆದಾಗ ನಾವೇನು ಮಾಡಬೇಕು? ನಾವೆಲ್ಲರೂ ಪೂಜೆ, ಧ್ಯಾನ, ಪಾರಾಯಣ, ಮಂತ್ರ, ಭಜನೆ ಮಾಡುತ್ತಾ ಎಲ್ಲರನ್ನೂ ದೇವರು ಕಾಪಾಡುತ್ತಾನೆ ಎಂದು ಸುಮ್ಮನಿರಬೇಕೇ ಅಥವಾ ನಮ್ಮ ಭದ್ರತೆಗಾಗಿ ಏನಾದರೂ ಕ್ರಮವನ್ನು ಕೈಗೊಳ್ಳಬೇಕೇ? ಗುರುಗಳು ಹೀಗಂದರು. ನಿಮ್ಮ ಪ್ರಶ್ನೆ ಮೂರ್ಖತನದ್ದು. ನೀವು ಇತಿಹಾಸದಿಂದ ಏನನ್ನೂ ಕಲಿತಂತೆ ಕಾಣುತ್ತಿಲ್ಲ. ಮಹಮ್ಮದ್ ಗಜ್ನಿ ಸೋಮನಾಥ ದೇವಾಲಯದ ಮೇಲೆ ದಾಳಿ ಮಾಡಿದಾಗ ಸೋಮನಾಥ ಆ ಸಮಯದಲ್ಲಿ ಭಾರತದ ಅತಿದೊಡ್ಡ ಮತ್ತು ಶ್ರೀಮಂತ ದೇವಾಲಯವಾಗಿತ್ತು. ಆ ದೇವಸ್ಥಾನದಲ್ಲಿ ಪೂಜೆ ಮಾಡುತ್ತಿದ್ದ 1200 ಹಿಂದೂ ಪುರೋಹಿತರು ಹಗಲಿರುಳು ಧ್ಯಾನ, ಭಕ್ತಿ, ಪೂಜೆಯಲ್ಲಿ ತೊಡಗಿ ದೇವರು ಕಾಪಾಡುತ್ತಾನೆ ಎಂದು ಭಾವಿಸಿದರು. ಅವರು ತಮ್ಮ ರಕ್ಷಣೆಗಾಗಿ ಯಾವುದೇ ವ್ಯವಸ್ಥೆಗಳನ್ನೂ ಮಾಡಲಿಲ್ಲ. ಇದಕ್ಕೆ ವಿರುದ್ಧವಾಗಿ ಜನರನ್ನು ರಕ್ಷಿಸಬಲ್ಲ ಕ್ಷತ್ರಿಯರು ಯಾವುದೇ ಕ್ರಮ ಕೈಗೊಳ್ಳಲಿಲ್ಲ. ಇದರ ಪರಿಣಾಮವಾಗಿ ಮಹಮ್ಮದ್ ಸಾವಿರಾರು ನಿರಾಯುಧ ಹಿಂದೂ ಪುರೋಹಿತರನ್ನು ಕೊಂದು ವಿಗ್ರಹಗಳು ಮತ್ತು ದೇವಾಲಯಗಳನ್ನು ಒಡೆದು ಹಾಕಿದನು ಮತ್ತು ಯಥೇಚ್ಛ ಸಂಪತ್ತು, ವಜ್ರಗಳು, ಆಭರಣಗಳು, ಚಿನ್ನ ಮತ್ತು ಬೆಳ್ಳಿಯೊಂದಿಗೆ ತನ್ನ ದೇಶಕ್ಕೆ ಹಿಂತಿರುಗಿ ಹೋದನು. ದೇವರ ಧ್ಯಾನ ಮತ್ತು ಭಕ್ತಿಯಿಂದ ಅವನನ್ನು ಏನೂ ಮಾಡಲು ಸಾಧ್ಯವಾಗಲಿಲ್ಲ. ಇಂದು ನೂರಾರು ವರ್ಷಗಳ ನಂತರವೂ ಅದೇ ಮೂರ್ಖತನ ಮುಂದುವರೆದಿದೆ. ಇತಿಹಾಸದ ಮಹಾಪುರುಷರ ಜೀವನದಿಂದ ನೀವು ಏನನ್ನೂ ಕಲಿತಂತೆ ಕಾಣುತ್ತಿಲ್ಲ. ಪೂಜೆ, ಪಾರಾಯಣ, ಧ್ಯಾನವು ದುಷ್ಟರ ಹೃದಯವನ್ನು ಬದಲಾಯಿಸುವಷ್ಟು ಶಕ್ತಿಯುತವಾಗಿದ್ದರೆ ಶ್ರೀರಾಮಚಂದ್ರನು ಯಾವಾಗಲೂ ತನ್ನೊಂದಿಗೆ ಬಿಲ್ಲುಬಾಣವನ್ನು ಹೊತ್ತೊಯ್ಯುವ ಅಗತ್ಯವೇನಿತ್ತು? ಧ್ಯಾನದ ಶಕ್ತಿಯಿಂದ ಅವನು ರಾಕ್ಷಸನಾದ ರಾವಣನ ಹೃದಯವನ್ನು ಬದಲಾಯಿಸಬಹುದಾಗಿತ್ತು. ಅವನು ಸುರ ಅಸುರರೆಲ್ಲರೂ ಸೋದರ ಸಮಾನ ಎಂದು ಪ್ರವಚನ ನೀಡಿದ್ದರೆ ದ್ವೇಷವು ಕೊನೆಗೊಳ್ಳಬಹುದಾಗಿತ್ತೇ? ನಮ್ಮ ರಾಮರಾವಣರ ಮತ್ತು ರಾಮರಾವಣರ ಯುದ್ಧವನ್ನು ಆಯುಧದಿಂದಲೇ ನಿರ್ಧರಿಸಲಾಯಿತು. ಬೇರೆಯವರ ಮನಸ್ಸನ್ನು ಬದಲಾಯಿಸುವಷ್ಟು ಶಕ್ತಿ ಧಾರ್ಮಿಕ ಚಟುವಟಿಕೆಗಳಲ್ಲಿ ಇದ್ದಿದ್ದರೆ ಪೂರ್ಣಾವತಾರಿ ಶ್ರೀಕೃಷ್ಣನಿಗೆ ಕಂಸ ಮತ್ತು ಜರಾಸಂಧನನ್ನು ಕೊಲ್ಲುವ ಅಗತ್ಯವೇನಿತ್ತು? ಮಂತ್ರದಿಂದ ಇತರರ ಮನಸ್ಸನ್ನು ಬದಲಾಯಿಸುವ ಶಕ್ತಿ ಹೊಂದುವಂತಿದ್ದರೆ ಮಹಾಭಾರತದ ಯುದ್ಧವೇ ಸಂಭವಿಸುತ್ತಿರಲಿಲ್ಲ. ಕೃಷ್ಣನು ದುರ್ಯೋಧನನನ್ನು ತನ್ನ ಮಂತ್ರಶಕ್ತಿಯಿಂದಲೇ ಬದಲಾಯಿಸಬಹುದಾಗಿತ್ತು ಮತ್ತು ಯುದ್ಧವನ್ನು ತಪ್ಪಿಸಬಹುದಿತ್ತು. ಆದರೆ ಇದಕ್ಕೆ ವಿರುದ್ಧವಾಗಿ ಕೃಷ್ಣನು ಅರ್ಜುನನನ್ನು ಯುದ್ಧದಿಂದ ವಿಮುಖನಾಗುವಂತೆ ನಿಲ್ಲಿಸಿ ಅವನನ್ನು ಯುದ್ಧದಲ್ಲಿ ತೊಡಗಿಸಿದ. ಮಹಾಭಾರತ ಯುದ್ಧವು ಕೋಟ್ಯಾಂತರ ಜನರನ್ನು ಕೊಂದ ಅತಿದೊಡ್ಡ ಯುದ್ಧವಾಗಿದೆ. ಕಳೆದ 1200 ವರ್ಷಗಳಲ್ಲಿ ಭಾರತದಲ್ಲಿ ಎಷ್ಟು ಮಹರ್ಷಿ ಸಂತರು ಇದ್ದರು? ಗೋರಖ್ನಾಥನಿಂದ ರಾಮದಾಸರವರೆಗೆ ಮತ್ತು ಕಬೀರನಿಂದ ಗುರುನಾನಕರಿಂದ ಗುರು ಗೋವಿಂದ ಸಿಂಗ್ರವರೆಗೆ ನಾಯಕತ್ವ, ಮಾರ್ಗದರ್ಶನ ಇದ್ದರೂ ಆಕ್ರಮಣಕಾರರು ಲಕ್ಷಾಂತರ ಹಿಂದೂಗಳನ್ನು ಕೊಂದರು ಮತ್ತು ಅವರ ಧರ್ಮವನ್ನು ಬಲವಂತವಾಗಿ ಪರಿವರ್ತಿಸಿದರು. ಆ ಸಂತರ ಉಪದೇಶಗಳಿಗೆ ಆಕ್ರಮಣಕಾರರನ್ನು ಪರಿವರ್ತಿಸಲು ಸಾಧ್ಯವಾಗಲಿಲ್ಲ. ಗುರುನಾನಕ್ ಅವರು ತಮ್ಮ ಧರ್ಮದ ತತ್ವಶಾಸ್ತ್ರವನ್ನು ಮುಸ್ಲಿಮರು ಸುಲಭವಾಗಿ ಅರ್ಥಮಾಡಿಕೊಳ್ಳುವ ಮತ್ತು ಸಂಯೋಜಿಸುವ ರೀತಿಯಲ್ಲಿ ಪ್ರಸ್ತುತಪಡಿಸಿದರು. ಆದರೆ ಅದೇ ಗುರುಪರಂಪರೆಯಲ್ಲಿ ಹಿಂದೂ ಧರ್ಮವನ್ನು ರಕ್ಷಿಸಲು ನಿರಾಯುಧರಾಗಿದ್ದ ಸಿಖ್ಖರು ಶಸ್ತ್ರಾಸ್ತ್ರಗಳನ್ನು ಹಿಡಿಯಬೇಕಾಯಿತು. ಪೂಜೆ, ಧ್ಯಾನದ ಮೂಲಕ ವ್ಯಕ್ತಿಯು ತನ್ನ ಪ್ರಜ್ಞೆಯನ್ನು ಮಾತ್ರ ವಿಸ್ತರಿಸಿಕೊಳ್ಳಬಹುದು. ಆದರೆ ಆಕ್ರಮಣಕಾರರ ಮನೋಭಾವವನ್ನು ಬದಲಾಯಿಸಲಾಗದೆಂಬುದು ಸ್ಪಷ್ಟ. ಇಂದಿನ ಸಂದರ್ಭದಲ್ಲಿ ನಮ್ಮನ್ನು ನಾವು ರಕ್ಷಿಸಿಕೊಳ್ಳಬೇಕು. ಅದಕ್ಕಾಗಿ ನಾವು ವಿಜ್ಞಾನ ಮತ್ತು ತಂತ್ರಜ್ಞಾನ ಅಥವಾ ಸಮೂಹ ಮಾಧ್ಯಮದ ಸಹಾಯವನ್ನು ತೆಗೆದುಕೊಳ್ಳಬೇಕು. ತಕ್ಷಣ ಮತ್ತು ತೀಕ್ಷ್ಣ ಪ್ರತಿಕ್ರಿಯೆ ನೀಡಬೇಕು. ಹಾಗೆ ನೀಡಿದ ಕಾರಣಕ್ಕಾಗಿ ಜನಿವಾರದ ಮಹತ್ವ ಮತ್ತೊಮ್ಮೆ ರಾಜ್ಯಕ್ಕೆ ಗೊತ್ತಾಗಿದೆ. ಈ ವಿಡಿಯೋದಲ್ಲಿರುವ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಇದನ್ನು ಇತರರಿಗೂ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.